ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಪ್ರಸನ್ನ ಸ್ವಾಮಿಗಳ ತಾಯಿ ಸಂಪರ್ಕಕ್ಕೆ ಬಂದಿದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ ಮೇಡಮ್ ಸರ್.
ಅಮ್ಮ, ನಿಮ್ಮ ಮಗನಿಗೆ ಮಾತನಾಡ್ಲಿಕ್ಕೆ ಬರ್ತಾ ಇದೆ, ಶರಣು ಕರೆಯುವಷ್ಟು ಮಟ್ಟಿಗೆ ಮಗ ಮಾತನಾಡ್ತಾ ಇದ್ದಾನೆ, ಏನು ಹೇಳ್ತೀರಮ್ಮ ತಾವು?
ಖುಷಿ ಆಗ್ತದೆ ಸರ್.
ಹ್ಮ್ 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 ಹ್ಮ್
ಮೊದ್ಲು ಮಾತಾಡ್ತಿರ್ಲಿಲ್ಲಲ್ಲ.
ಒಂದು ಮಾತುಗಳು ಬರ್ತಾ ಇರ್ಲಿಲ್ವಾ ಅಮ್ಮ?
ಇಲ್ಲ ಇಲ್ಲ, ಏನಿಲ್ಲ.
ಹಾ ಹಾ ಹಾ
ಕೇಳುದು ಸಹ ಕೇಳುದು ಸಹ ಇಲ್ಲ ಆಯ್ತು ಅವರಿಗೆ.
ಹಾ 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 ಹಾ
ಹಾಗೆ ಈಗ ಎಲ್ಲ ಸ್ವಲ್ಪ ಶರಣು ಕರೆಯುವಷ್ಟು ಮಾತಾಡ್ತಾರೆ, ಮತ್ತೆ ಹೀಗೆ ನಮ್ಮ ಹಾಗೆ ಮಾತಾಡುದಿಲ್ಲ, ಹಾಗೆ ಸ್ವಲ್ಪ ಮಾತಾಡ್ತಾರೆ.
ಹಾ ಬರುತ್ತೆ ಅಮ್ಮ. ಯಾಕಂತ ಹೇಳಿದ್ರೆ ಇಷ್ಟು ಬಂದ ಮೇಲೆ ಖಂಡಿತ ಅಯ್ಯಪ್ಪ ಸ್ವಾಮಿ ಆ ಮಾತುಗಳನ್ನು ಬರೆಸುವಂತ ಕೆಲಸವನ್ನ ಮಾಡೇ ಮಾಡ್ತಾರೆ.
ಹೌದೌದು, ಅದೇ
ಅಮ್ಮ, ಯಾವಾಗ ಯಾವಾಗ ಸಮ ಏನ್ ಸಣ್ಣದ ಸಮಸ್ಯೆ ಆಗಿತ್ತಾ ಅಥವಾ ಹುಟ್ಟಿನಿಂದಲೇ ಹೀಗೆ ಇತ್ತ ಅಮ್ಮ, ಹೇಗೆ?
ಇದು ಹುಟ್ಟಿನಿಂದ ಹುಟ್ಟಿನಿಂದ ಹಾಗೆ, ಆ ಹುಟ್ಟಿನಿಂದ ಹಾಗೆ ನಮಗೆ ಅದು ಗೊತ್ತಾಗ್ಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ನಾವು ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋಗುವಾಗ ನಮಗೆ ಗೊತ್ತಾಯ್ತು.
ಹಾ
ಆ ಮತ್ತೆ ಅವರು ಹೇಳಿದ್ರು ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಹಾ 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 ಹಾ
ಆ ಹಾಗೆ ಮತ್ತೆ ಎಂತ ಮಾಡುದು, ಹಾಗೆ ಇತ್ತು.
ಹಾ ಹಾ
ಮತ್ತೆ ಈ ಸ್ವಾಮಿಯವರೆಲ್ಲ ಸೇರಿ, ಅವರು ನಮ್ಮ ಮನೆ ಹತ್ರ ಇದ್ರು, ಸ್ವಾಮಿಯವರು ಮಾಲೆ ಹಾಕಿದವರೆಲ್ಲ, ಆ ಅವರೊಟ್ಟಿಗೆ ಇವರು ಇರ್ತಿದ್ರು, ಒಟ್ಟಿಗೆ ಇರ್ತಿದ್ರು ಅವರು.
ಹಾ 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 ಹಾ
ಅವ್ರು ಮಾಲೆ ಹಾಕಿದಾಗ ತುಂಬಾ ಸಣ್ಣದ್ರಿಂದ ಅವರೊಟ್ಟಿಗೆ ಇರ್ತಿದ್ರು.
ಹಾ ಹಾ ಹಾ
ಆ, ಅವಾಗ ಅವರು ಒಂದು ಸಂಕಲ್ಪ ಮಾಡಿದ್ರು, ನಾವು ಮಾತಾಡಿದ್ರೆ ಅವರನ್ನು ಕರ್ಕೊಂಡು ಬರ್ತೇವೆ ಶಬರಿಮಲೆಗೆ ಅಂತ.
ಓಹೋ ಹೋ.
ಹಾ ಹಾಗೆ ಮತ್ತೆ ಅದೇ ಅವರೊಟ್ಟಿಗೆ.
ಹೇಗೆ ಅನಿಸ್ತಿದೆ ಅಮ್ಮ ಈ ಈ ವಿಚಾರ ಕೇಳಿ ಹೇಗೆ ಅನಿಸ್ತಾ ಇದೆ?
ಆ
ಈ ವಿಚಾರ ಕೇಳಿ ಹೇಗೆ ಅನಿಸ್ತಿದೆ ಅಮ್ಮ? ಶರಣು ಕರೆಯುವಷ್ಟರ ಮಟ್ಟಿಗೆ ನಿಮ್ಮ ಮಗ ಮಾತನಾಡ್ತಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೇಳಿದಾಗ ಏನು ಅನಿಸ್ತು ನಿಮ್ಗೆ?
ಹೌದು. ಹಾ, ಅಲ್ಲ ಅದೇ
ಹ
ಅದೇ ಏನು ಅಂದ್ರೆ ಮೊದ್ಲೇನು ಇರ್ಲಿಲ್ಲ ಅಲ್ಲ, ಮಾತಾಡ್ತಾನೆ ಇರ್ಲಿಲ್ಲ ಅಲ್ಲ.
ಹ ಹಾ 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 ಹಾ
ಆ, ಅದು ಎಲ್ಲರ ಹತ್ರ ಒಳ್ಳೆ ಇದು ಇದ್ರು ಅವರು.
ಹಾ
ಹ್ಮ್ ಈಗ ಮಾತಾಡುದು ಶುರು ಮೇಲೆ ಮನೆ ಎಲ್ಲ ಖುಷಿ ಆಗ್ತದೆ ಎಲ್ಲರಿಗೂ ಸಹ. ಆ, ಇಷ್ಟಾದ್ರೂ ಮಾತಾಡ್ತಾರೆ ಮಾತಾಡ್ತಾರಲ್ಲ ಅಂತ ಹೇಳ್ತಿದ್ರು. ಆವಾಗ ನೋಡುವಾಗ ಈಗ ಶರಣು ಕರೀಲಿಕ್ಕೆ ಮೊನ್ನೆ ಶುರು ಮಾಡಿದ್ರು.
ಹಾ
ಕಳೆದ ವರ್ಷ ಶರಣು ಕರಿತಿರ್ಲಿಲ್ಲ ಅವರು.
ಹಾ ಮಾತುಗಳೇ ಬರ್ತಿರ್ಲಿಲ್ಲ.
ಹ್ಮ್ ಇದೆ ಇಲ್ಲ ಇಲ್ಲ ಶರಣು ಕರಿತಿರ್ಲಿಲ್ಲ.
ಹಾ
ಮತ್ತೆ ಅದೇ ಮನಸ್ಸಲ್ಲೇ ಇದು ಮಾಡ್ತಾ ಇದ್ರು ಅವರು, ಹೇಳ್ತಾ ಇದ್ರು.
ಹಾ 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 ಹಾ
ಆ ಹಾಗೇನೆ ಹೇಳ್ತಿದ್ರು, ಮನಸ್ಸಲ್ಲೇ ಹೇಳ್ತಾ ಇರಿ ಹೇಳ್ತಾ ಇರಿ ಅಂತ.
ಓಕೆ,
ಹಾಗೆ ಈ ಸಲ ನಾನು ಹೇಳಿದೆ, ಸ್ವಲ್ಪ ಮಾತು ಅಂದ್ರೆ ನೀವು ನೆನೆಸಿಕೊಂಡು ಹೋಗಿ ಸ್ವಾಮಿಯನ್ನು, ಅವಾಗ ನಿಮ್ಗೆಲ್ಲ ಸುಲಭ ಆಗ್ತದೆ ಅಂತ.
ಹೌದು. ಹಾ ಹ್ಮ್ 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 ಹ್ಮ್
ಹ್ಮ್ ಹಾಗೆ ಎಲ್ಲ ಹೇಳಿ ಹೇಳಿ ಈಗ ಅದೇ ಮೊನ್ನೆ ಶರಣು ಕರೀಲಿಕ್ಕೆ ಶುರು ಮಾಡಿದಂತೆ ಹೇಳಿದ್ರು ನನ್ನ ಹತ್ರ, ನಾನು ಶರಣು ಕರೀತಾ ಇದ್ದೇನೆ ಅಂತ.
ಹಾ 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 ಹಾ
ಆ, ಹಾಗೆ ಈಗ ಅದೇ ಕರೀತಾರೆ, ಅದು ಅಷ್ಟು ಅವರಷ್ಟು ಅಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಕರೀತಾರೆ.
ಹಾ ನಿಜ ಅಮ್ಮ, ನಿಜ.
ಆ, ಹಾ ಹಾ
ಮಾತುಗಳೇ ಬರ್ ಬರ್ತಾ ಇರ್ಲಿಲ್ಲ, ಈಗ ಮಾತನಾಡ್ತಾರೆ ಅಂತ ಹೇಳಿದ್ರೆ ಇದು ಖುಷಿಯ ವಿಚಾರವೇ ಬೇರೆ. ಏನಾದರೂ ಸಮಸ್ಯೆಗಳಾಗಿತ್ತ ಅಮ್ಮ ಅವರಿಗೆ ಹಿಂದೆ ಸಣ್ಣದಿರುವಾಗ, ಅಥವಾ ಹುಟ್ಟಿನಿಂದಲೇ ಹೀಗೆ ಮಾ ಹೀಗೆ ಇತ್ತ, ಮಾತು ಬರದ ಹಾಗೆ ಇದ್ರ ಅವರು?
ಹೌದು, ಬ- ಬರದ ಹಾಗೆ ಇದ್ದದ್ದು, ಕೇಳುದಿಲ್ಲ. ಕೇ ಅದು ಕೇಳಿದ್ರಲ್ಲ,
ಹಾ
ಅಂದ್ರೆ ಅವರು ಮಾತಾಡ್ತಿದ್ರು, ಅಮ್ಮ ಹಾಗೆಲ್ಲ ಹೇಳ್ತಿದ್ರು.
ಹಾಂ.
ನಮ್ಮ ಹಾಗೆ ಇಲ್ಲ, ನಾವು ಮಾತಾಡಿದ ನಾವು ಸರಾಗಿ ಮಾತಾಡ್ತೇವಲ್ಲ, ಹಾಗೆ ಇಲ್ಲ.
ಹೌದು. ಹಾಂ.
ಸ್ವಲ್ಪ ಸ್ವಲ್ಪ ಅಮ್ಮ ಅಪ್ಪ ಹಾಗೆಲ್ಲ ಹೇಳ್ತಿದ್ರು.
ಓಕೆ. ಹಾಂ.
ಆ, ಅಂದ್ರೆ ತುಳುವಲ್ಲೆಲ್ಲ ಬೋಡು ಬೋಡ್ಚಿ ಹಾಗೆಲ್ಲ ಹೇಳ್ತಿದ್ರು.
ಓಕೆ ಓಕೆ ಓಕೆ.
ಆ ಅಷ್ಟೇ ಹೊರತು ಮತ್ತೆ ಹೀಗೆ ನಮ್ಮ ಹಾಗೆ ಮಾತಾಡ್ತಿರ್ಲಿಲ್ಲ.
ಹಾಂ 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 ಹಾಂ.
ಹ್ಮ್ ಈಗ ಮಾತಾಡ ಮಾತಾಡ್ತಿರ್ಲಿಲ್ಲ ಅವರು. ಅದೇ ಸ್ವಾಮಿ ಅವರು ಇದು ಮಾಡಿದ ಮೇಲೆ ಅವರು ಎಷ್ಟು ಜಾಸ್ತಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ದು.
ಹ್ಞೂ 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 ಹ್ಞೂ.
ಹ್ಮ್ ಹ್ಮ್.
ಧನ್ಯವಾದಗಳಮ್ಮ you plus ವೈನ ಜೊತೆಗೆ ಮಾತನಾಡೋದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.